ನಮಸ್ಕಾರ ಸ್ನೇಹಿತರೆ, ರೋಡ್ನಲ್ಲಿ ನಡೆದ ಗಲಾಟೆಯೊಂದು ರಾಷ್ಟ್ರೀಯ ಸುದ್ದಿಯಾಗಿರೋ ಘಟನೆ ಕರ್ನಾಟಕದಲ್ಲಿ Bengaluru ಲ್ಲಿ ಆಗಿದೆ. ವಿಂಗ್ ಕಮಾಂಡರ್ Shiladitya Bose ಮತ್ತು ಕಾಲ್ ಸೆಂಟರ್ ಉದ್ಯೋಗಿ ವಿಕಾಸ್ ಅನ್ನೋರ ನಡುವೆ ನಡೆದ ಜಗಳ ದೇಶದಾದ್ಯಂತ ಚರ್ಚೆಯಾಗ್ತಾ ಇದೆ. ಮೊದಲು ತಲೆ ಮುಖದಿಂದ ರಕ್ತ ಸೋರ್ತಿರೋ ನಡುವೆನೇ ವಿಡಿಯೋ ಮಾಡಿದ್ದ ಶಿಲಾದಿತ್ಯ ಘಟನೆ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಆ ಮಾಹಿತಿ ಕೊಡೋ ಸಂದರ್ಭದಲ್ಲಿ ಕನ್ನಡ ಅಂತ ಭಾಷೆಯ ಬಗ್ಗೆ ಕೂಡ ಉಲ್ಲೇಖ ಮಾಡಿದ್ರು. ಕರ್ನಾಟಕ ನಾನು ತುಂಬಾ ನಂಬಿದ್ದೆ, ಬಟ್ ಕರ್ನಾಟಕದಲ್ಲಿ ಹಿಂಗೆಲ್ಲ ಆಗ್ತಾ ಇದೆ ಅಂತ ಹೇಳಿ ಒಬ್ಬ ವ್ಯಕ್ತಿ ಮಾಡಿರೋ ಕೃತ್ಯದಿಂದ ಇಡೀ ಕರ್ನಾಟಕವೆಲ್ಲವೂ ಈ ರೀತಿ ಒಳ್ಳೆ ರೌಡಿಸಮ್ ಮಾಡ್ತಾರೇನೋ ಅನ್ನೋ ರೀತಿಯಲ್ಲಿ ಇಂಪ್ರೆಷನ್ ಬರೋ ರೀತಿ ಆ ಪಾಯಿಂಟನ್ನು ಕೂಡ ಅವರು ಆ ಘಟನೆಯನ್ನು ಎಕ್ಸ್ಪ್ಲೇನ್ ಮಾಡೋ ಟೈಮ್ನಲ್ಲಿ ಸೇರಿಸಿದ್ರು. ಇದು ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿದೆ. ಜೊತೆಗೆ ಅಲ್ಲಿದ್ದ ಕೆಲವೇ ಕೆಲವರು ಹಿರಿಯರು ಮಾತ್ರ ತಪ್ಪು ಮಾಡಿದವನಿಗೆ ನೀನು ಅವನಿಗೆ ಬೈದು ನೀನು ಹೋಗು ಅಂತ ಹೇಳಿದ್ರು. ಅದು ಬಿಟ್ಟರೆ ಉಳಿದಂಥ ಯಂಗ್ಸ್ಟರ್ಸ್ ಯಾರೂ ಕೂಡ ನನ್ನ ನೆರವಿಗೆ ಲೋಕಲ್ಸ್ ಬರಲಿಲ್ಲ, ಕನ್ನಡ ಪೀಪಲ್ ನನ್ನ ನೆರವಿಗೆ ಬರಲಿಲ್ಲ ಅಂತ ಹೇಳಿದ್ರು. ಎಗೇನ್ ಅಲ್ಲಿ ಲೋಕಲ್ಸ್ ಅಂತ ಹೇಳಿದ್ರು, ನನ್ನ ನೆರವಿಗೆ ಬರಲಿಲ್ಲ ಅಂತ. ಅಲ್ಲಿ ಇನ್ನೊಂದು ಸೆಂಟೆನ್ಸ್ನಲ್ಲಿ ಕನ್ನಡ ಪೀಪಲ್ ಅನ್ನೋ ವರ್ಡನ್ನು ಕೂಡ ಅವರು ಯೂಸ್ ಮಾಡಿದ್ರು. ಅದು ಕೂಡ ಅಲ್ರಿ ನೀವು ಎಲ್ಲರನ್ನೂ ಜನರಲೈಸ್ ಮಾಡಿ ಹೆಂಗೆ ಹೇಳ್ತೀರಾ ಅನ್ನೋ ಪ್ರಶ್ನೆ ಹುಟ್ಟಾಕೋಕೆ ಕಾರಣ ಆಗಿದೆ. ಇದನ್ನೆಲ್ಲ ಅವರು ರೆಕಾರ್ಡ್ ಮಾಡಿ ಆನ್ಲೈನ್ಗೆ ಹಾಕಿದಾಗ ಆನ್ಲೈನಲ್ಲಿ ಗೊತ್ತಲ್ಲ, ಸುಮ್ಮನೆ ಪುರ್ಸೋತಲ್ಲಿ ಕೂತಿರ್ತಾರೆ. ಈ ಮಾಧ್ಯಮಗಳು ಕೂಡ ಹಾಗೆ ಸ್ವಲ್ಪ ಥಾಟ್ ಅಪ್ಲೈ ಮಾಡಿಕೊಂಡು ಸ್ವಲ್ಪ ವೆಯ್ಟ್ ಮಾಡೋಣ, ಕಾಯೋಣ, ಸಮಾಧಾನದಿಂದ ಪೂರ್ತಿ ಸಾಕ್ಷ್ಯ ಪೂರ್ತಿ ಘಟನೆ ಎಮರ್ಜ್ ಆಗಲಿ ಅಂತ ಕಾಯೋಣ, ಯಾವುದೂ ಇಲ್ಲ. ಓ Language ವಾರ್ ಅಂತ ಗಲಾಟೆಯನ್ನು ಶುರು ಮಾಡಿದ್ದಾರೆ. ನಾವು ಇವ್ರ ಪರ ನಾವು ಇವ್ರ ಪರ ಅಂತ ಹೇಳಿ ದೊಡ್ಡ ಕೋಲಾಹಲ ಸೃಷ್ಟಿಯಾಗಿದೆ ಆನ್ಲೈನಲ್ಲೂ ಅಷ್ಟೇ, ಆನ್ ಟೆಲಿವಿಷನ್ನಲ್ಲೂ ಕೂಡ ಅಷ್ಟೇ. ರಾಷ್ಟ್ರವ್ಯಾಪಿ ಈ ಪ್ರಕರಣ, ಒಂದು ರೋಡ್ನಲ್ಲಿ ಆಗಿರೋ ಗಲಾಟೆಯ ಪ್ರಕರಣ ರಾಷ್ಟ್ರವ್ಯಾಪಿ ದೊಡ್ಡ ಪ್ರಮಾಣದ ಜನ ಸಮುದಾಯದ ನಡುವೆ ಅಪನಂಬಿಕೆ, ಸಂಘರ್ಷ, ಇವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಇವ್ರಿಗಾಗಲ್ಲ ಅನ್ನೋ ರೀತಿಯ ವಾತಾವರಣ ಸೃಷ್ಟಿಯಾಗೋಕೆ ಕಾರಣ ಆಯಿತು. ಆದರೆ ನಿಜಕ್ಕೂ ನಡೆದಿದ್ದೇನು ಸ್ನೇಹಿತರೆ, ಇಲ್ಲಿ ಯಾರ ತಪ್ಪು ಅದು ಎಕ್ಸ್ಪ್ಲೋರ್ ಮಾಡಬೇಕು. ಸದ್ಯ ಆಫೀಸರ್ ಮತ್ತು ವಿಕಾಸ್ ಇಬ್ಬರ ಮೇಲೂ ಕೂಡ ಎಫ್ I R ಆಗಿದೆ. ಹಾಗಿದ್ರೆ ಅಷ್ಟಕ್ಕೂ ನಡೆದಿದ್ದೇನು, ಯಾಕೆ ಗಲಾಟೆಯಾಯಿತು, ಯಾಕೆ ಈ ವಿಚಾರ ಇಷ್ಟು ದೊಡ್ಡ ಚರ್ಚೆ ಆಗ್ತಿದೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಗಲಾಟೆ? ಏಪ್ರಿಲ್ ಇಪ್ಪತ್ತೊಂದು ಸೋಮವಾರ ನಡೆದಿರೋ ಘಟನೆ ಇದು. ಬೆಳಗ್ಗೆ ಆರು ಗಂಟೆ ಇಪ್ಪತ್ತು ನಿಮಿಷ ಸುಮಾರಿಗೆ ಕಲ್ಕತ್ತಾ ಮೂಲದ ವಿಂಗ್ ಕಮಾಂಡರ್ Shiladitya Bose ಮತ್ತು ಅವರ ಪತ್ನಿ ಸ್ಕ್ವಾಡ್ರನ್ ಲೀಡರ್ ಮಧುಮಿತಾ ಏರ್ಪೋರ್ಟ್ಗೆ ಹೋಗ್ತಾ ಇದ್ರು. ಇಬ್ಬರು ಇಂಡಿಯನ್ ಏರ್ ಫೋರ್ಸ್ನಲ್ಲಿ ಕೆಲಸ ಮಾಡೋರು, ಅದರಲ್ಲೂ ಕೂಡ ಫೈಟರ್ ರೋಲ್ನಲ್ಲಿ, ಕಾಂಬ್ಯಾಟ್ ರೋಲ್ನಲ್ಲಿ ಕೆಲಸ ಮಾಡೋರು ಇಬ್ಬರು ಕೂಡ. ಈ ಕೆಲಸ ಮಾಡೋಕೆ ಸ್ವಲ್ಪ ಗಟ್ಸ್ ಬೇಕು, ಜೊತೆಗೆ ಜೀವವನ್ನು ಯಾವುದೇ ಸಂದರ್ಭದಲ್ಲಿ ತ್ಯಾಗ ಮಾಡೋಕೆ ರೆಡಿ ಇರುವಂತಹ ಆ ಫಿಯರ್ಲೆಸ್ ಮೈಂಡ್ ಸೆಟ್ ಕೂಡ ಬೇಕು. ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡೋಣ ಇವರಿಗೆ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದರೆ ಪ್ರಕರಣದಲ್ಲಿ ಕೇವಲ ಈ ರೀತಿ ಭಾವನಾತ್ಮಕವಾಗಿ ಮಾತ್ರ ನೋಡೋಕ್ಕಾಗೋದಿಲ್ಲ, ಯಾಕಂದರೆ ಸುಮಾರು ಫುಟೇಜಸ್ ಎಮರ್ಜ್ ಆಗಿದೆ. ಅದರಲ್ಲಿ ಒಂದು ರೀತಿ ಮದವೇರಿದ ಹೋರಿಯಂತೆ ಈ ವಾಯುಪಡೆಯ ಈ ಅಧಿಕಾರಿ, ಅದಕ್ಕಿಂತ ಮುಂಚೆ ಅವ್ರ ಮೇಲೆ ಹಲ್ಲೆ ಆಗಿತ್ತು, ಅದು ಯಾರು ಫಸ್ಟ್ ಹೊಡೆದಿದ್ದು ಅದಕ್ಕೆಲ್ಲ ಏನೂ ಫುಟೇಜ್ ಕೊಟ್ಟಿಲ್ಲ, ಅವರು ಕೂಡ ಡ್ಯಾಶ್ ಕ್ಯಾಮ್ರಾ ಫುಟೇಜ್ ಕೊಡ್ತೀನಿ ಅಂತ ಹೇಳಿ ಕೊಟ್ಟಿಲ್ಲ. ಆದರೆ ಅದಾದ ನಂತರ ಆಗಿರೋದಿದೆಯಲ್ಲ, ಇನ್ನೇನು ಆ ವ್ಯಕ್ತಿ, ಆ ಕಾಲ್ ಸೆಂಟರ್ನ ಉದ್ಯೋಗಿ ಸತ್ತೇ ಹೋಗ್ತಿದ್ನೇನೋ ಬಹುಶಃ, ಆ ರೀತಿ ಹೊಡೆದಿದ್ದಾರೆ. ಸ್ಥಳೀಯರು ತಡೆದ್ರು ಅಂತ ಕಂಪ್ಲೇಂಟ್ ಮಾಡ್ತಿದಾರಲ್ಲ ವಿಂಗ್ ಕಮಾಂಡರ್, ತಡೆದಿಲ್ಲ ಅಂದಿದ್ರೆ ಕೊಲೆ ಕೇಸ್ ಆಗ್ಬಿಡ್ತಿತ್ತು ಇವ್ರ ಮೇಲೆ ಬಹುಶಃ. ಬಹುತೇಕ ನೀವು ವಿಜುವಲ್ಸ್ನ ನೀವು ನೋಡಿದ್ರೆ, ನೀವು ನಾವು ನೀವು ವಿಜುವಲ್ ತೋರ್ಸೋಕ್ಕಾಗಲ್ಲ, ನೀವು ಅದನ್ನು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು. ಲಿಟ್ರಲಿ ಹೋರಿ ಥರ ಎಗರ್ ಎಗರಿ ಅವ್ರು ಒಂದೊಂದ್ಸಲಿ ಹಿಂಗೆ ಕೈ ಬೀಸಿದಾಗಲೂ ಕೂಡ ಆತ ಅಷ್ಟು ದೂರ ಹೋಗಿ ಬೀಳ್ತಾ ಇದ್ದಾನೆ. ಬಡಕಲು ಶರೀರದ ಸಣ್ಣ ಕಾಯದ ಆ ವ್ಯಕ್ತಿ ನಿಲ್ಲಕ್ಕೆ ಆಗ್ತಿಲ್ಲ ಆತನಿಗೆ. ಚಂಡಮಾರುತದ ಮುಂದೆ ತರಗೆಲೆ ಸಿಕ್ಕದಂಗಾಗಿದೆ ಅವನಿಗೆ. ಲಿಟ್ರಲಿ ಈ ಲೈನ್ ಕೇಳಿಸ್ಕೊಳ್ಳಿ, ಚಂಡಮಾರುತದ ಮುಂದೆ ತರಗೆಲೆ ಸಿಕ್ಕೊಂಡಂಗಾಗಿದೆ ಇವರ ವೀರಾವೇಶ, ಇವರ ಆ ಒಂಥರ ಮದವೇರಿದ ವರ್ತನೆಯ ಮುಂದೆ. ಆದರೆ ಸ್ನೇಹಿತರೆ, ಅಷ್ಟೊಂದು ಆಕ್ರೋಶಕ್ಕೆ ಏನು ಕಾರಣ ಆಯಿತು, ಅದಕ್ಕೂ ಮುಂಚೆ ಏನು ನಡೀತು ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಯಾಕಂದರೆ ಸ್ಥಳೀಯ ಪ್ರತ್ಯಕ್ಷದರ್ಶಿ ಒಬ್ಬರು ಹೇಳಿರೋ ಪ್ರಕಾರ ಆ ಅಧಿಕಾರಿ ಕಾರ್ನ ಪಾರ್ಕ್ ಮಾಡಿ ಬರ್ತಾ ಇರುವಾಗಲೇ ಅವರ ಮುಖದಿಂದ ರಕ್ತ ಸೋರ್ತಾ ಇತ್ತು. ಆಮೇಲೆ ಅವರು ಅನ್ಕಂಟ್ರೋಲಬಲ್ ಆಗ್ಬಿಟ್ರು, ತಡಿಲಿಕ್ಕೆ ಆಗ್ತಾ ಇರಲಿಲ್ಲ. ಹಿಡಿಯೋಕೆ ಹೋದ್ರೆ ನಮ್ಮನ್ನ ತಳ್ಳಿಬಿಟ್ಟು ಹೋಗಿ ಆತನಿಗೆ ಹೊಡಿತಾ ಇದ್ರು. ಆತ ಇನ್ನೇನು ಹೋಗೇ ಬಿಡ್ತಾನೆ ಅಂತ ನಮಗೆ ಗಾಬರಿ ಆಯಿತು ಅಂತ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ಇವರು ಏರ್ಪೋರ್ಟ್ ಕಡೆಗೆ ಹೋಗ್ತಾ ಇದ್ರು. ಏನಾಗಿತ್ತು ಅಂತ ನಾವು ಸ್ವಲ್ಪ ಹಿಂದಕ್ಕೆ ಬಂದು ನೋಡಿದ್ರೆ, ಮಧುಮಿತಾ ಕಾರನ್ನ ಡ್ರೈವ್ ಮಾಡ್ತಾ ಇದ್ರು. ಇವರ ಅಪ್ಪನಿಗೆ ಅಡ್ಮಿಟ್ ಮಾಡ್ಲಿಕ್ಕಿತ್ತಂತೆ ಕೋಲ್ಕತ್ತಾದಲ್ಲಿ, ಆ ರೀತಿ ಇವರು ಹೇಳ್ಕೊಂಡಿದ್ದಾರೆ ವಿಂಗ್ ಕಮಾಂಡರ್. ಹಾಗಾಗಿ ಕೋಲ್ಕತ್ತಾಗೆ ಹೋಗೋಕೆ Bengaluru ಏರ್ಪೋರ್ಟ್ಗೆ ಇವ್ರನ್ನ ಡ್ರಾಪ್ ಮಾಡ್ತಾ ಇದ್ರು ವೈಫ್. ಆ ಟೈಮ್ನಲ್ಲಿ ಸಿ ವಿ ರಾಮನ್ ನಗರದ D R D O colony ಬಳಿ Vikas Kumar ಜೊತೆ ಜಗಳ ಆಗಿದೆ. ಈ ಕಾಲ್ ಸೆಂಟರ್ ಉದ್ಯೋಗಿ Vikas Kumar ಜೊತೆಗೆ ಜಗಳ ಏನಕ್ಕೆ ಶುರುವಾಯಿತು ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಪೊಲೀಸರು ವಿಕಾಸ್ ರಾಂಗ್ ರೂಟಲ್ಲಿ ಬರ್ತಾ ಇದ್ದ, ಸ್ಪೀಡ್ ಆಗಿ ಬಂದ. ಈ ವೇಳೆ ಬೈಕ್ನ ಸೈಲೆನ್ಸರ್ ಕಾರ್ಗೆ ಟಚ್ ಆಯಿತು. ಆಗ ಮಧುಮಿತಾ ಪ್ರಶ್ನೆ ಮಾಡಿದ್ರು ಅಂತ ಹೇಳಿದ್ದಾರೆ. ಆದರೆ ವಿಕಾಸ್ ಕಂಪ್ಲೇಂಟ್ ಪ್ರಕಾರ ಮಧುಮಿತಾ ಅವರೇ ನನ್ನ ಬೈಕ್ ಗುದ್ದಿ ನಿಲ್ಲಿಸದೆ ಹೋಗ್ತಾ ಇದ್ರು ಅಂತ ಹೇಳಿದಾನೆ. ಆದರೆ ಏನೋ ಒಟ್ಟಿನಲ್ಲಿ ಇಬ್ಬರ ಮಧ್ಯೆ ಟ್ರಾಫಿಕ್ ಬಿಹೇವಿಯರ್ಗೆ ಸಂಬಂಧಪಟ್ಟಂತೆ ಕಿರಿಕಿರಿ ಶುರುವಾಗಿದೆ, ಅದಂತೂ ಸ್ಪಷ್ಟ. ಆಗ ಮಧುಮಿತಾ ತಮಗೆ ಏನೋ ಅಂದ್ರು ಅಂತ ವಿಕಾಸ್ ತನ್ನ ಗಾಡಿಯನ್ನ ಕಾರ್ಗೆ ಅಡ್ಡ ಹಾಕಿದ್ದಾನೆ ಅಂತ ಹೇಳಿದ್ದಾರೆ. ಈ ವೇಳೆ ವಿಕಾಸ್ ಮತ್ತು Shiladitya Bose ನಡುವೆ ಹೊಡೆದಾಟ ಶುರುವಾಗಿದೆ. ಯಾರು ಮೊದಲು ಹೊಡೆದ್ರು ಅನ್ನೋದು ಕೂಡ ಸ್ಪಷ್ಟ ಇಲ್ಲ. ಆದರೆ Shiladitya Bose ಅವರ ಹಣೆಯಲ್ಲಿ ರಕ್ತ ಸೋರ್ತಿತ್ತು ಅಂತ ನಾನು ನಿಮಗೆ ಆಗಲೇ ಹೇಳಿದ ಹಾಗೆ ಅವ್ರು ಕಾರ್ ನಿಲ್ಲಿಸಿ ಬರೋಷ್ಟರಲ್ಲಿ ರಕ್ತ ಸೋರ್ತಾ ಇತ್ತು. ಆಮೇಲೆ ಅವರು ಅನ್ಕಂಟ್ರೋಲಬಲ್ ಆಗಿ ಬಿಹೇವ್ ಮಾಡಿ ಹೊಡೆಯೋಕೆ ಶುರು ಮಾಡಿದ್ರು ಅವನಿಗೆ ಅಂತ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದಾರೆ. ವಿಕಾಸ್ ತನ್ನ ಕೈಯಲ್ಲಿ ಕೀ ಇಟ್ಕೊಂಡು ಬಂದು ಸೀದಾ ಮುಖಕ್ಕೆ ಪಂಚ್ ಮಾಡಿದ್ರಿಂದ ಹೀಗಾಯಿತು ಅಂತ Shiladitya Bose wing commander claim ಮಾಡಿದ್ದಾರೆ. ಆದರೆ ಇನ್ನು ಕೆಲ ಮಾಹಿತಿ ಪ್ರಕಾರ ಶಿಲಾದಿತ್ಯ ವಿಕಾಸ್ ಬೈಕ್ನ ಕೆಡವಿದ್ರು, ನಂತರ ಡಿಚ್ಚಿ ಹೊಡೆಯೋಕೆ ಹೋದ್ರು. ಆಗ ವಿಕಾಸ್ ಕೈ ಅಡ್ಡ ಇಟ್ಟಿದ್ರಿಂದ ಕೀ ಚುಚ್ಚಿದೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇದಕ್ಕೂ ಕೂಡ ಆಧಾರ ಇಲ್ಲ, ಇದಕ್ಕೂ ಕೂಡ ಫುಟೇಜ್ ಇಲ್ಲ, ಸಾಕ್ಷ್ಯ ಇಲ್ಲ, ಈ ರೀತಿ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಇಬ್ಬರ ನಡುವೆ ರೋಡ್ನಲ್ಲಿ ಟ್ರಾಫಿಕ್ನಲ್ಲಿ ಆಗಿರೋ ಗಲಾಟೆಗೆ ಸಂಬಂಧಪಟ್ಟಂತೆ ಮಾರಾಮಾರಿ ಶುರುವಾಗಿರೋದು ಕ್ಲಿಯರ್ ಅಷ್ಟೇ. ಆದರೆ ಜಗಳ ಶುರುವಾದ್ಮೇಲೆ, ಹೊಡೆದಾಟ ಟೇಕ್ ಆಫ್ ಆದ್ಮೇಲೆ ಇವರು ಆರು ಅಡಿ ಪ್ಲಸ್ ಇದ್ದಾರೆ, ಎತ್ತರ ಇದ್ದಾರೆ, ಸಖತ್ ವೆಲ್ ಬಿಲ್ಟ್ ಇದ್ದಾರೆ, ಇಂಡಿಯನ್ ಏರ್ಫೋರ್ಸ್ನ ದೈತ್ಯ ಅಧಿಕಾರಿ, ಮಿಲಿಟರಿ ಟ್ರೈನಿಂಗ್ ಆಗಿರೋ ಅಧಿಕಾರಿ.
ಅವ್ರ ಮುಂದೆ ಆತ Vikas Kumar ತುಂಬ ಗಾತ್ರದಲ್ಲಿ ಸಣ್ಣ ಮತ್ತು ದುರ್ಬಲರಾಗಿ ಕಾಣ್ತಾ ಇದ್ರು. ಇವರೆಲ್ಲ ತಮ್ಮ ಮಿಲಿಟರಿ ಟ್ರೈನಿಂಗನ್ನು ಆತನ ಮೇಲೆ ಪ್ರಯೋಗ ಮಾಡಿ ಎತ್ತೆತ್ತಿ ಬಿಸಾಕ್ತಾ ಇದ್ರು. ಖುದ್ದು ವಿಂಗ್ ಕಮಾಂಡರ್ ತಮ್ಮ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ, ಅವನನ್ನು ತೆಗೆದು ಬಿಸಾಕ್ದೆ ನಾನು, I threw him away ಅಂತ ಹೇಳಿದ್ದಾರೆ. ಒಂದ್ಸಲಿ ಅಲ್ಲ, ಅವ್ರು ಅವ್ರು ಸುಮ್ಮನೆ ಕೈ ಹೀಗಂದ್ರೆ ಸಾಕು, ಇದು ಅಷ್ಟು ದೂರ ಹೋಗಿ ಬೀಳ್ತಿದ್ದ ಇವನು ಈ Vikas Kumar. ಆ ರೀತಿ ಹೊಡೆದಿದ್ದಾರೆ. ತಡೀಲಿಲ್ಲ ಅಂದಿದ್ರೆ ಅನಾಹುತ ಆಗೋಗ್ತಿತ್ತು ಮಾತ್ರ. ಓಕೆ, Bengaluru ಲ್ಲಿ ಹತ್ತತ್ರ ಒಂದು ಕಾಲು ಕೋಟಿಯಿಂದ ಒಂದೂವರೆ ಕೋಟಿ ಜನಸಂಖ್ಯೆ ಇರುವಂಥ ಈ ನಗರದಲ್ಲಿ ಈ ರೀತಿ ದಿನಾನೂ ಹೊಡೆದಾಟ ಆಗ್ತಾ ಇರುತ್ತೆ. ಟ್ರಾಫಿಕ್ನಲ್ಲಿ ಜನ ತಾಳ್ಮೆ ಕಳ್ಕೊಂಡು ಪಿತ್ತನೆತ್ತಿಗೇರಿ ಬಿ ಪಿ ರೈಸ್ ಆಗಿ ಫ್ರಸ್ಟ್ರೇಷನನ್ನು ಇನ್ನೊಬ್ಬರ ಮೇಲೆ ಹಾಕ್ಕೊಂಡು ಗಾಡಿ ಟಚ್ ಮಾಡಿ ಪೇಂಟ್ ಹೋಯ್ತು ಅಂತ ರೊಚ್ಚಿಗೆ ಎದ್ಕೊಂಡು ತಮ್ಮ ಮುಖ ಮತ್ತು ಇನ್ನೊಬ್ಬರ ಮುಖ ಬಾಡಿ ಎಲ್ಲ ಸ್ಕ್ರಾಚ್ ಆದರೂ ಪರವಾಗಿಲ್ಲ, ವೆಹಿಕಲ್ ಸ್ಕ್ರಾಚ್ ಆಗಬಾರ್ದು ಕೆಲವರಿಗೆ. ಈ ಎಲ್ಲ ಕಾರಣಕ್ಕೆ ಹೊಡೆದಾಟ ಆಗ್ತಾನೆ ಇರುತ್ತೆ. ಆ ರೀತಿ ನಡೆಯೋ ಹತ್ತಾರು ನೂರಾರು ಜಗಳಗಳಲ್ಲಿ ಇದು ಒಂದಾಗಿ ಸುಮ್ಮನೆ ಹೋಗ್ತಾ ಇತ್ತು. ಇಷ್ಟಕ್ಕೆ ನಿಂತು ಹೋಗಿದ್ದಿದ್ರೆ ಹೊಡೆದಾಟ ಆಡಿ ಇವರು ಈ ಕರ್ನಾಟಕ ಕನ್ನಡ ಅನ್ನೋದನ್ನೆಲ್ಲ ಮೆನ್ಷನ್ ಮಾಡದೆ ಹೋಗಿದ್ರೆ. ಭಾಷೆಗಾಗಿ ಗಲಾಟೆ, ಆಫೀಸರ್ ಸಿಂಪತಿ ಆಟ. ಘಟನೆ ನಡೆದ ಸ್ವಲ್ಪ ಹೊತ್ತಲ್ಲೇ ಕಾರ್ನಿಂದಲೇ ವಿಡಿಯೋ ಮಾಡಿದ್ರು ಶಿಲಾದಿತ್ಯ. ಅದನ್ನು ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಹಣೆಯಿಂದ ರಕ್ತ ಸೋರುತ್ತಿದ್ದ ಸ್ಥಿತಿಯಲ್ಲಿರೋದು ಕಂಡುಬಂದಿದೆ. ಇದೇ ಸ್ಥಿತಿಯಲ್ಲಿ ಮಾತನಾಡ್ತಿದ್ದ ಆತ, ನಾವು ಏರ್ಪೋರ್ಟ್ಗೆ ಹೋಗ್ತಾ ಇದ್ವಿ, ಬೈಕ್ ಬಂತು ಅಡ್ಡ ಸಡನ್ ಆಗಿ ಸ್ಪೀಡಾಗಿ ಬಂದು ನುಗ್ಗದ, ಕ್ವಶನ್ ಮಾಡಿದಕ್ಕೆ ಇದ್ದಕ್ಕಿದ್ದಂತೆ ಬಂದು ಬೈದ, ಕನ್ನಡದಲ್ಲಿ ಏನೋ ಬೈಯೋಕೆ ಶುರು ಮಾಡ್ದ. ಆಮೇಲೆ ನಮ್ಮ ಕಾರ್ ಮುಂದೆ D R D O sticker ಇರೋದು ನೋಡಿ, ನೀವು D R D O ಜನ, ನೀವು ಹೀಗೇನೆ ನೀವೆಲ್ಲ ಅಂತ ಹೇಳಿ ಬೈಯೋ ಏನೇನೋ ಬೈತಾ ಇದ್ದ, ನನಗೆ ಅರ್ಥ ಆಗಲಿಲ್ಲ. ಆಮೇಲೆ ನನ್ನ ಪತ್ನಿಗೂ ಕೂಡ ಬೈಯೋಕೆ ಶುರು ಮಾಡ್ದ, ನನಗೆ ತಡ್ಕೊಳಕ್ಕಾಗಲಿಲ್ಲ ಪತ್ನಿಗೆ ಬೈದಾಗ. ಆಗ ನಾನು ಕೆಳಗಿಳಿದೆ, ಇಳಿಯಕ್ಕೆ ಬರ್ತಾ ಇದ್ದ ಹಾಗೆ ನನ್ನ ಹಣೆಗೆ ಪಂಚ್ ಮಾಡಿಬಿಟ್ಟ. ನನ್ನ ಹಣೆಯಲ್ಲಿ ರಕ್ತ ಸೋರೋಕೆ ಶುರುವಾಯಿತು. ಅಷ್ಟರಲ್ಲಿ ನಾನು ಕೂಗೋಕೆ ಶುರು ಮಾಡಿದೆ, ನಿಮ್ಮನ್ನು ರಕ್ಷಣೆ ಮಾಡೋರನ್ನ, ದೇಶ ಕಾಯೋರನ್ನ ನೀವು ಹೀಗೇನ ರಕ್ಷಣೆ ಮಾಡೋದು, ಆರ್ಮಿ, ಏರ್ಫೋರ್ಸ್, ನೇವಿ ಸೈನಿಕರನ್ನ ನೀವು ಹೀಗೇನ ನಡೆಸ್ಕೊಳ್ಳೋದು ಅಂತ ಕೇಳಿದೆ. ಆದರೆ ಆಶ್ಚರ್ಯ ಅಂದರೆ ಬಹಳ ಜನ ಬಂದು ನಿಮ್ಮದೇ ತಪ್ಪಿದೆ ಅಂತ ನಮ್ಮನ್ನೇ ಬೈಯೋಕೆ ಶುರು ಮಾಡಿದ್ರು. ಆ ಮಧ್ಯೆ ಆ ಬೈಕ್ ಸವಾರ ಕಲ್ ತಗೊಂಡು ನಮ್ಮ ಕಾರ್ ಮೇಲೆ ಎಸೆಯೋಕೆ ನೋಡ್ದ. ನಾನು ಅಡ್ಡಗಟ್ಟಿದಾಗ ನನ್ನ ತಲೆಗೆ ಏಟು ಕೊಟ್ಟ. ನೋಡಿ ನನ್ನ ಸ್ಥಿತಿ ಹೀಗಾಗಿದೆ. ಪುಣ್ಯ ನನ್ನ ಹೆಂಡತಿ ಇದ್ಲು, ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದ್ಲು. But this is what Karnataka has become ಅಂತ ಆತ ಹೇಳ್ದ. ಇದು ಬೇಕಾಗಿರಲಿಲ್ಲ ವಿಂಗ್ ಕಮಾಂಡರ್ಗೆ. ಹೇಗೆ ಒಬ್ಬ ವ್ಯಕ್ತಿ ಹೀಗೆ ಮಾಡಿದ ತಕ್ಷಣ ಕರ್ನಾಟಕ ಹಿಂಗಾಗ್ಬಿಟ್ಟಿದೆ ಅಂತ ಹೇಳೋಕ್ಕಾಗತ್ತಾ? ನೀವು ಪಶ್ಚಿಮ ಬಂಗಾಳ ರಾಜ್ಯದಿಂದ ಬರ್ತೀರಿ, ಈಗ ನೀವು ಆತನ ಮೇಲೆ ಹೋರಿ ರೀತಿ ಹಾರಿ ಹಾರಿ ಹೊಡೆದಿದ್ದೀರಿ. Okay, this is what West Bengal has become ಅಂತ ಹೇಳೋಕ್ಕಾಗತ್ತಾ? ನೀವು ವಾಯುಪಡೆಯಲ್ಲಿ ಕೆಲಸ ಮಾಡ್ತೀರಿ, ಸೆಲ್ಫ್ ಕಂಟ್ರೋಲ್ ತುಂಬ ಮುಖ್ಯ, ಶಿಸ್ತು ತುಂಬ ಮುಖ್ಯ. ಅಲ್ಲಿ ಸ್ವಲ್ಪ ಸಮಾಧಾನ ತಾಳ್ಮೆಯಿಂದ ವರ್ತಿಸಬೇಕಾಗತ್ತೆ. ಸೂಕ್ಷ್ಮ ಪರಿಸ್ಥಿತಿಗಳಲ್ಲೂ ಕೂಡ ತಾಳ್ಮೆ ಕಳ್ಕೊಳ್ಳದೆ ಬಿಹೇವ್ ಮಾಡಬೇಕಾಗತ್ತೆ ಅಲ್ವಾ? ಸೊ ನೀವೀಗ ಈ ರೀತಿ ಮಾಡಿದ್ದೀರಾ ಅಂತ ಹೇಳಿ, Road Rage ಇನ್ಸಿಡೆಂಟ್ನಲ್ಲಿ ಸೇರಿಕೊಂಡು ಬೀದಿ ಜಗಳ ಮಾಡಿ ಹೊಡೆದಾಡ್ಕೊಂಡಿದ್ದೀರಾ ಅಂತ ಹೇಳಿ, this is what air force has become ಅಂತ ಹೇಳೋಕ್ಕಾಗತ್ತಾ?
ಏರ್ಫೋರ್ಸ್ಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀವಿ ನಾವು, ನಮ್ಮ ದೇಶದ ರಕ್ಷಣೆ ಮಾಡೋರು, ನೀವು ಕೂಡ, ನಿಮಗೂ ಕೂಡ ತುಂಬ ರೆಸ್ಪೆಕ್ಟ್ ಕೊಡ್ತೀವಿ, ನೀವು ನಮ್ಮ ದೇಶವನ್ನು ಕಾಪಾಡೋರು. ನಿಮ್ಮ ಥರ ಕಾಂಬ್ಯಾಟ್ ರೋಲ್ನಲ್ಲಿ ಏರ್ಫೋರ್ಸ್ ಪೈಲಟ್ ಆಗಬೇಕು ಅಂದರೆ ನಿಮ್ಮ ಪತ್ನಿ ಸ್ಕ್ವಾಡ್ರನ್ ಲೀಡರ್ ಇದ್ದಾರೆ, ಈ ರೀತಿ ರೋಲ್ಗೆ ಹೋಗಬೇಕು ಅಂತ ಹೇಳಿದ್ರೆ ನಿಮಗೆ ಗಟ್ಸ್ ಇರಬೇಕಾಗತ್ತೆ, ಯಾವುದೇ ಕ್ಷಣದಲ್ಲಿ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡುವ ಆ ವಿಲ್ಲಿಂಗ್ನೆಸ್ ಇರಬೇಕಾಗತ್ತೆ, ಮೈಂಡಲ್ಲಿ ಮೈಂಡ್ ಸೆಟ್ ಮಾಡ್ಕೊಂಡಿರ್ಬೇಕಾಗತ್ತೆ. ಅದಕ್ಕೆ ನಿಮಗೆ ನಾವು ಕೈ ಮುಗಿತೀವಿ. ಆದರೆ ಒಬ್ಬ ಮನುಷ್ಯರಾಗಿ ನೀವು ಮಾಡಬಹುದಾದ ಸಹಜ ತಪ್ಪಿಗೆ ಅಥವಾ ಕಳೆದುಕೊಳ್ಳಬಹುದಾದ ತಾಳ್ಮೆಗೆ ಇಡೀ ಇಂಡಿಯನ್ ಏರ್ಫೋರ್ಸನ್ನು ಬ್ಲೇಮ್ ಮಾಡಿದ್ರೆ ಹೇಗಿರುತ್ತೆ? ಹಾಗೆ ಕರ್ನಾಟಕ, ಕರ್ನಾಟಕ ಪೀಪಲ್, ನೀವು ಆ ಥರ ಕರ್ನಾಟಕ ಹಿಂಗಾಗಿ ಹೋಗಿದೆ ಅಂತೆಲ್ಲ ಹೇಳಿದಾಗ Kannadiga ರಿಗೆ ಬೇಸರ ಆಗುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಇದನ್ನು ವಿಂಗ್ ಕಮಾಂಡರ್ ಅವರು ಆದಷ್ಟು ಬೇಗ ಅರ್ಥ ಮಾಡಿಕೊಂಡು ಆ ಶಬ್ದಗಳನ್ನು ವಾಪಸ್ ತಗೋಬೇಕು. ಜೊತೆಗೆ ಕಾರ್ನಲ್ಲಿ ಕೂತ್ಕೊಂಡು ಅವರು ರಕ್ತ ಎಲ್ಲ ಆಗಿ ವಿಡಿಯೋ ಮಾಡಿದಾರಲ್ಲ, ಅದರಲ್ಲಿ ಒಂದು ಸುಳ್ಳನ್ನು ಕೂಡ ಹೇಳಿದ್ದಾರೆ ವಿಂಗ್ ಕಮಾಂಡರ್. ದೇವರೇ ಕಾಪಾಡಬೇಕು, ಕರ್ನಾಟಕ ಹಿಂಗೆಲ್ಲ ಆಗಿ ಹೋಗಿದೆ, ನನ್ನ ಹೆಂಡತಿ ಮಕ್ಕಳಲ್ಲೇ ಬಿಟ್ಟು ಬಂದಿದ್ದೀನಿ, ಏನು ಕತೆನೇನೋ ಗೊತ್ತಿಲ್ಲ ಅಂತೆಲ್ಲ ಹೇಳಿದ ಬಳಿಕ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನನಗೆ ದೇವರೇ ತಾಳ್ಮೆ ಶಕ್ತಿ ಕೊಟ್ಟಿದ್ದಾನೆ, ಏನಕ್ಕೆ ತಾಳ್ಮೆ ಕೊಟ್ಟಿದ್ದಾನೆ, ನಾನು ವಾಪಸ್ ಹೊಡೆದಿಲ್ಲ ಅವನಿಗೆ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ರಿಟಾಲಿಯೇಟ್ ಮಾಡಿಲ್ಲ ನಾನು, ದೇವರೇ ನನ್ನನ್ನು ವಾಪಸ್ ಅವನಿಗೆ ರಿಟಾಲಿಯೇಟ್ ಮಾಡದೇ ಇರೋ ರೀತಿಯಲ್ಲಿ ನನ್ನನ್ನು ತಡೆದ ಅಂತ ಹೇಳಿದ್ದಾರೆ. ಬಹುಶಃ ಇವರಿಗೆ ಈ ಕಾರಲ್ಲಿ ಬಂದು ಕೂತ್ಕೊಂಡು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅಲ್ಲಿ ರೋಡಲ್ಲಿ ಆಗಿರುವಂಥ ಗೂಳಿ ಕಾಳಗ ಇದೆಯಲ್ಲ, ಗೂಳಿ ಪ್ಲಸ್ ಇಲಿ ಕಾಳಗ ಇದೆಯಲ್ಲ, ಅದು ಇವರು ರೆಕಾರ್ಡ್ ಆಗಿದೆ ಅಂತ ಗೊತ್ತಿಲ್ಲ ಅಂತ ಕಾಣುತ್ತೆ. ಕಾರಲ್ಲಿ ಕೂತ್ಕೊಂಡು ಏನು ಹೇಳಿದ್ದಾರೆ ಅಂದರೆ, ಅಣ್ಣ ನಾನು ನೋಡಿ ಇಷ್ಟೆಲ್ಲ ಮಾಡಿದ್ದಾರೆ ನನಗೆ, ನನಗೆ ದೇವ್ರು ತಾಳ್ಮೆ ಕೊಟ್ಟ, ನಾನು ವಾಪಸ್ ಹೊಡೆದಿಲ್ಲ, ನನಗೆ ಕಾನೂನು ಸಹಾಯ ಮಾಡಬೇಕೀಗ ಲಾ ಆ್ಯಂಡ್ ಆರ್ಡರ್ನವರು, ಇಲ್ಲಾಂದರೆ ನಾನು ವಾಪಸ್ ಬಂದು ದಾಳಿ ಮಾಡ್ತೀನಿ, ಹೇಳ್ಕೊ ಕಲಿಸ್ತೀನಿ ಈ ಜನಕ್ಕೆ ಪಾಠ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಆಮೇಲೆ ಇವರು ಫುಲ್ ಹೊಡೆದಾಡಿರೋದು ವೈರಲ್ ಆಗಿದೆ ದೃಶ್ಯಗಳು. ಆಮೇಲೆ ಕಲ್ಕತ್ತಾಗೆ ಹೋಗಿ ಮತ್ತೊಂದು ವಿಡಿಯೋ ಮಾಡಿರೋ ಈ ಏರ್ಫೋರ್ಸ್ ಅಣ್ಣ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮತ್ತೆ ನಾನು ಆವಾಗಲೇ ನಿಮಗೆ ಆರಂಭದಲ್ಲಿ ಹೇಳಿದ್ನಲ್ಲ ಅಂಶಗಳನ್ನೆಲ್ಲ ಹೇಳಿದ್ದಾರೆ. ನಂದೇನು ತಪ್ಪೇ ಇಲ್ಲ, ಹಿಂಗೆ ಹೊಡೆದ್ರು, ಅಲ್ಲಿದ್ದು ಕೆಲವರೆಲ್ಲ ಕನ್ನಡ ಪೀಪಲ್ ನೋಡ್ತಾ ನಿಂತ್ಕೊಂಡಿದ್ರು, ಕೆಲ ಸಿ ಹಿರಿಯರು ಮಾತ್ರ ಅಲ್ಲಿ ವಯಸ್ಸಾದವರು ಮಾತ್ರ ನನಗೆ ಸಪೋರ್ಟ್ ಮಾಡಿದ್ರು, ಅವನಿಗೆ ಬೈದರು, ಉಳಿದವರೆಲ್ಲ ನನ್ನನ್ನೇ ತಡೀತಾ ಇದ್ರು ಬಂದು, ಇಲ್ಲ ಹೆಂಡತಿ ಮಕ್ಕಳನ್ನು ಬಿಟ್ಟು ಬಂದಿದ್ದೀನಿ, ಏನು ಕಥೆನೋ ಗೊತ್ತಿಲ್ಲ, ಈ ಥರ ಆಗಿ ಹೋಗಿದೆ ಕರ್ನಾಟಕದ ಪರಿಸ್ಥಿತಿ ಅಂತೆಲ್ಲ ಮತ್ತೆ ಅವರಲ್ಲಿ ರಿಪೀಟ್ ಮಾಡಿದ್ದಾರೆ. ಜೊತೆಗೆ ಇಷ್ಟೆಲ್ಲ ಆದರೂ ಕೂಡ ನಾನೇನು ರಿಟಾಲಿಯೇಟ್ ಮಾಡಲಿಲ್ಲ, ಪ್ರತಿಕ್ರಿಯೆ ಕೊಡಲಿಲ್ಲ ಅಂತೆಲ್ಲ ಹೇಳಿದ್ರು. ಸೊ ಇದು ಬರ್ತಿದ್ದ ಹಾಗೆ ನಾವು ಕೂಡ ಫುಲ್ ನ್ಯೂಸ್ನಲ್ಲಿ ಆರಂಭದಲ್ಲಿ ಸುದ್ದಿಯನ್ನು ತಗೊಂಡಿದ್ವಿ, ಬಟ್ ಸುದ್ದಿಯನ್ನು ಮಾತ್ರ ತಗೊಂಡಿದ್ವಿ. ಈ ರೀತಿ ಈ ರೀತಿ ಇಂಡಿಯನ್ ಏರ್ಫೋರ್ಸ್ನ ಆಫೀಸರ್ ಕ್ಲೇಮ್ ಮಾಡಿದ್ದಾರೆ ಅಂತಷ್ಟೇ ಹೇಳಿದ್ವಿ, ಅಷ್ಟೇ ಮಾಡಬೇಕಾಗಿದ್ದಿದೆ ಆ್ಯಕ್ಚುಲಿ. ಬಟ್ ಏನಾಗುತ್ತೆ, ಸೇನೆಯವರು ಅಥವಾ ಈ ಭಾರತದ ಡಿಫೆನ್ಸ್ಗೆ ಕೆಲಸ ಮಾಡೋರು ಆ ರೀತಿ ವಿಡಿಯೋ ಮಾಡಿಕೊಂಡು ಮುಖದ ರಕ್ತ ಸುರಿಸ್ಕೊಂಡು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಎಮೋಷನ್ಗೊಳಗಾಗೋದು ಸಹಜ. ಜನ ಅವ್ರೇನು ಮಾಡ್ತಾರೆ, ಹೋ ಈ ಥರ ಎಲ್ಲ ಭಾರತೀಯ ಸೇನೆಯವರಿಗೆ ಹೊಡಿತಾ ಇದ್ದಾರೆ ಕರ್ನಾಟಕದಲ್ಲಿ, ಇವ್ರು ಬೇರೆ Language ಅಂತೆಲ್ಲ ಮೆನ್ಷನ್ ಮಾಡಿದ್ರ, ಮಾಧ್ಯಮಗಳು ಕೂಡ ಜನಸಾಮಾನ್ಯರು ಯಾವ ರೀತಿ ಎಮೋಷನ್ಗೊಳಗಾಗ್ತಾರೋ ಇವರು ಕೂಡ ಮಾಧ್ಯಮಗಳ ಕೆಲಸ ಏನು, ಎಮೋಷನ್ ಬಿಟ್ಟುಬಿಟ್ಟು ಫ್ಯಾಕ್ಟ್ಸ್ಗೋಸ್ಕರ ವೆಯ್ಟ್ ಮಾಡೋದಲ್ವಾ.
ರಾಷ್ಟ್ರೀಯ ಮಾಧ್ಯಮಗಳು ಫ್ಯಾಕ್ಟ್ಸ್ಗೆ ವೆಯ್ಟ್ ಮಾಡಲಿಲ್ಲ. ಅವರು ಏನು ಇದ್ದಕ್ಕಿದ್ದಂತೆಯೇ, ಓ Bengaluru ಲ್ಲಿ ಹಿಂಗಾಗ್ತಾ ಇದೆ, ಹಿಂದಿ ಕನ್ನಡ ಈ ಥರ ಭಾಷಾ ಸಂಘರ್ಷ ಇದು, ಕರ್ನಾಟಕದಲ್ಲಿ ಪರಿಸ್ಥಿತಿ ಸರಿ ಇಲ್ಲ, ವೇಕಪ್ ಕಾಲ್ ಇದು, ಎಚ್ಚರಿಕೆಯ ಕರೆಗಂಟೆ, ಡಿಫೆನ್ಸ್ನವರಿಗೆ ರಕ್ಷಣೆ ಇಲ್ವಾ ಅಂತೆಲ್ಲ ಪ್ರಸಾರ ಮಾಡೋಕ್ಕೆ ಶುರು ಮಾಡಿದ್ರು. ಅವ್ರ ಹತ್ರ ಆಧಾರ ಇಲ್ಲ. ಅವ್ರ ಹತ್ರ ಇದ್ದಿದ್ದು ರಾಷ್ಟ್ರೀಯ ಮಾಧ್ಯಮಗಳ ಹತ್ರ ಏನು ಅಂತ ಹೇಳಿದ್ರೆ ಈ ಆಫೀಸರ್ ಕ್ಲೇಮ್ ಮಾಡಿರೋ ವಿಡಿಯೋಸ್ ಮಾತ್ರ ಇದ್ದಿದ್ದು. ಜೊತೆಗೆ ಅಷ್ಟೊತ್ತಿಗೆ Vikas Kumar ಅವರ ಅರೆಸ್ಟ್ ಕೂಡ ಆಗಿತ್ತು. ನೋಡಿ, ಇವನೇ ಇವನೇ ಹೊಡೆದಿದ್ದು ಹಾಗೆ ಹೀಗೆ ಅಂತೆಲ್ಲ ರಾಷ್ಟ್ರೀಯ ಮಾಧ್ಯಮಗಳು ಒಂಥರ ಕರ್ನಾಟಕವನ್ನು, Bengaluru ನ್ನು ಬ್ಲೇಮ್ ಮಾಡೋ ರೀತಿಯಲ್ಲಿ, ಇಮೇಜನ್ನು ಡ್ಯಾಮೇಜ್ ಮಾಡೋ ರೀತಿಯಲ್ಲಿ ಸುದ್ದಿಯನ್ನು ಪ್ರಸಾರ ಮಾಡಿದ್ರು, ಯಾವುದೇ ಸಾಕ್ಷ್ಯ ಇಲ್ಲದೆ ಈ ಅಧಿಕಾರಿ ಹೇಳಿದ್ದನ್ನೇ ನಂಬಿಕೊಂಡು. ಆದರೆ ಸಂಜೆ ಅಷ್ಟೊತ್ತಿಗೆ ಫುಟೇಜಸ್ ಹೊರಗೆ ಬಂತು. ವಿಂಗ್ ಕಮಾಂಡರ್ ಗೂಳಿ ರೀತಿ ಎಗರೆಗರಿ ಹೊಡೆದಿರೋದು, ಒಂದು ಇಲಿ ಮೇಲೆ ಹೋರಿ ನುಗ್ದಂಗೆ ಆಗಿರೋ ಟಾಮ್ ಆ್ಯಂಡ್ ಜೆರಿಲ್ ಗೊತ್ತಾ, ಬೆಕ್ಕು ಓಡಿಸ್ಕೊಂಡು ಹೋಗುತ್ತಲ್ಲ ಇಲ್ಲಿನ, ಆ ಥರ ಇತ್ತಿದ್ದು. ಸೊ ಆ ರೀತಿಯ ಫುಟೇಜಸ್ ಹೊರಗೆ ಬಂದವು. ಆಗ ರಾಷ್ಟ್ರೀಯ ಮಾಧ್ಯಮಗಳು ತಮ್ಮ ನರೇಷನ್ನ ಸ್ಟೈಲನ್ನು ಚೇಂಜ್ ಮಾಡಬೇಕಾಯ್ತು. ಓ, ನಾವು ನಂಬಿಟ್ವಿ, ಲಿಟ್ರಲಿ ನಾನೊಂದು ಆ್ಯಂಕರ್ ಹೇಳ್ತಾ ಇರೋದನ್ನು ಕೇಳ್ತಿದ್ದೆ, ನಾವು ನಂಬಿಟ್ವಿ, ಒಬ್ಬ ಡಿಫೆನ್ಸ್ನಲ್ಲಿರುವ ವ್ಯಕ್ತಿ, ಏರ್ಫೋರ್ಸ್ನಲ್ಲಿರೋ ವ್ಯಕ್ತಿ ಬಂದು ಈ ರೀತಿ ಹೇಳಿದಾಗ ನಾವು ನಿಜ ಅಂತ ನಂಬಿಟ್ವಿ, ಆದರೆ ಈಗ ಫುಟೇಜಸ್ ಹೊರಗೆ ಬರ್ತಾ ಇದೆ ಅಂತೆಲ್ಲ ಹೇಳಿದ್ರು. ಅದಕ್ಕೆ ನಾವು ಯಾವಾಗಲೂ ಹೇಳ್ತೀವಿ, ಕೆಲವೊಂದ್ಸಲ ನಮಗೆ ಬೈತಾರೆ, ನಿಮಗೆಲ್ಲದಕ್ಕೂ ಸಾಕ್ಷ್ಯ ಬೇಕಾ ಅಂತ. ನಮಗೆ ಬೇಕು, ನಮಗೆ ಬೈದರೂ ಪರವಾಗಿಲ್ಲ, ಪೂರ್ತಿ ಸಾಕ್ಷ್ಯ ಎಮರ್ಜ್ ಆಗದೆ ನಾವು ಯಾವ ಜಡ್ಜ್ಮೆಂಟ್ಗೂ ಕೂಡ ಬರೋದಿಲ್ಲ. ಈ ಹಿಂದೆ ಕೂಡ ಅದನ್ನೇ ಮಾಡಿದ್ವಿ, ನಿನ್ನೆ ಕೂಡ ಅಷ್ಟೇ ಸ್ನೇಹಿತರೆ, ನಾವು ಫುಲ್ ನ್ಯೂಸ್ನಲ್ಲಿ ತಗೊಂಡಿದ್ವಿ, ಸುದ್ದಿಯನ್ನು ತಗೊಂಡಿದ್ವಿ, ವಿಂಗ್ ಕಮಾಂಡರ್ ಈ ರೀತಿ ರೀತಿ ಕ್ಲೇಮ್ ಮಾಡಿದ್ದಾರೆ ಅಂತ ಹೇಳಿ. ಆದರೆ ನಾವು ಎಲ್ಲೂ ಕೂಡ ಭಾಷಾ ಆ್ಯಂಗಲ್ ಕೊಟ್ಟಿರಲಿಲ್ಲ, ಇಲ್ಲೆಲ್ಲೂ ಕೂಡ ಆತ ಕ್ಲೇಮ್ ಮಾಡಿದ ರೀತಿಯಲ್ಲಿ ಇದು ಕನ್ನಡ ಹಿಂದಿ ಆ ಥರದ್ದು ನಾವು ಏನೂ ಕೂಡ ಅಲ್ಲಿ ಆ ರೀತಿಯ ಆ್ಯಂಗಲನ್ನು ಅಲ್ಲಿ ಬಳಸಲೇ ಇರಲಿಲ್ಲ. ನಾವು ಕೇವಲ ಘಟನೆ ಬಗ್ಗೆ ಮಾತ್ರ ಹೇಳಿದ್ವಿ ಫುಲ್ ನ್ಯೂಸ್ನಲ್ಲಿ. ಅದಾದಮೇಲೆ ಏನಾಯಿತು, ನಾವು ಏನೇನು ಪಬ್ಲಿಷ್ ಮಾಡಬೇಕು ಅನ್ನೋಷ್ಟು ಹೊತ್ತಿಗೆ ಪಬ್ಲಿಷ್ ಮಾಡಿ ಆಗಿತ್ತು ಕೂಡ. ಅಲ್ಲಿ ಏನು ಬಂತು ಅಂತ ಹೇಳಿದ್ರೆ ಈ ಫುಟೇಜಸ್ ಆಚೆ ಬಂತು. ನಾವು ಇಮಿಡಿಯೇಟ್ಲಿ ನಾಳೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡೋಣ, ಆ ಘಟನೆ ಬಗ್ಗೆ ಜಸ್ಟ್ ಇನ್ಫಾರ್ಮೇಷನು ಕೂಡ ಈಗಲೇ ಕೊಡೋದು ಬೇಡ ಅಂತ ನಾವು ಅದನ್ನು ರಿಮೂವ್ ಮಾಡಿದ್ವಿ ಫುಲ್ ನ್ಯೂಸ್ನಿಂದ. ಅಷ್ಟು ನಾವು ಸ್ವಯಂ ನಿಯಂತ್ರಣವನ್ನು ಫಾಲೋ ಮಾಡ್ತೀವಿ. ಆದರೆ ರಾಷ್ಟ್ರೀಯ ಮಾಧ್ಯಮಗಳು ರಾಷ್ಟ್ರ ಮಟ್ಟದಲ್ಲಿ ನೆಟ್ವರ್ಕನ್ನು ಹೊಂದಿ ಜನಾಭಿಪ್ರಾಯವನ್ನು ರೂಪಿಸುವ ಅಥವಾ ಜನಾಭಿಪ್ರಾಯದ ಮೇಲೆ ಪ್ರಭಾವ ಬೀರೋ ಸಾಮರ್ಥ್ಯ ಇರುವಂತಹ ರೀಚ್ ಇರುವಂಥವರು ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಈ ರೀತಿ ಸೆನ್ಸಿಟಿವ್ ವಿಚಾರಗಳಲ್ಲಿ. ಏನು ಮಾಡೋಕ್ಕೆ ಹೊರಟಿದ್ದೀರಾ ನೀವು? ನೀವು ದೇಶದ ರಾಜ್ಯ ರಾಜ್ಯಗಳ ನಡುವೆ, ಭಾಷೆ ಭಾಷೆಗಳ ನಡುವೆ ಹೊಡೆದಾಟ ಮಾಡೋಕ್ಕೆ ಹೊರಟಿದ್ದೀರಾ ಅನ್ನೋ ಪ್ರಶ್ನೆ ಮೂಡೋ ರೀತಿಯಲ್ಲಿ ರಾಷ್ಟ್ರೀಯ ಮಾಧ್ಯಮಗಳು ವರ್ತಿಸಿದ್ದಾವೆ. ಒಂದು ರಸ್ತೆಯಲ್ಲಿ ತಾಳ್ಮೆ ಕಳ್ಕೊಂಡು ಆಗಿರೋ ಹೊಡೆದಾಟಕ್ಕೆ ವಿಂಗ್ ಕಮಾಂಡರ್ ಭಾಷೆ ಮತ್ತು ಒಂದು ನೆಲದ ವಿಚಾರವನ್ನು ಲಿಂಕ್ ಮಾಡಿಬಿಟ್ಟು ಎಲ್ಲ ಓವರಾಲ್ ಹಿಂಗಾಗ್ತಿದೆ ಅಂಥೇಳಿ ಟ್ವಿಸ್ಟ್ ಕೊಟ್ಟಿದ್ದಕ್ಕೆ, ಅದನ್ನು ನೇರ ನೇರ ಸಾಕ್ಷ್ಯ ಇಲ್ಲದೆ ನಂಬಿ ರಾಷ್ಟ್ರೀಯ ಮಾಧ್ಯಮಗಳು ಓ ಕರ್ನಾಟಕ ಹಿಂಗಾಗ್ತಿದೆ, ಕರ್ನಾಟಕ ಹಾಗೆ ಎಲ್ಲ ಗುಂಡಗಳು ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡೋಕ್ಕೆ, ಆ ರೀತಿ ನರೇಟ್ ಮಾಡೋಕ್ಕೆ ಶುರು ಮಾಡಿದ್ದಕ್ಕೆ, ಅದಾದ ನಂತರ C C T V footage ಬಂದ ನಂತರ ಕನ್ನಡ ಪರ ಸಂಘಟನೆಗಳು ಕೂಡ ಆಕ್ರೋಶವನ್ನು ಹೊರಹಾಕಿದ್ವು. ಅಲ್ರಿ, ಈ ಫುಟೇಜ್ ಇಲ್ಲಿ ಇದೆಯಲ್ರಿ ಕ್ಲಿಯರ್ ಆಗಿ, ಆತ ಏನು ಸುಮ್ಮನೆ ಇದಾರ ವಿಂಗ್ ಕಮಾಂಡರ್? ಅವರು ಕೂಡ ಸಿಕ್ಕಾಪಟ್ಟೆ ಹೊಡೆದಿದಾರಲ್ಲ, ದೃಶ್ಯಗಳು ಆಚೆ ಬಂದಿದೆಯಲ್ಲ, ಶುರು ಏನಾಯಿತು, ಆರಂಭದಲ್ಲಿ ಯಾರ್ಯಾರು ಚುಚ್ಚಿದ್ರು ಅದನ್ನು ತನಿಖೆ ಆಗಲಿ, ಅದ್ರ ಫುಟೇಜ್ ಕೂಡ ಬರಲಿ. ಬಟ್ ಈ ರೀತಿ ಹೊಡೆದಿದಾರಲ್ಲ, ಇವ್ರ ಮೇಲೂ ಕೇಸ್ ಆಗಬೇಕಲ್ಲ, ತನಿಖೆ ಆಗಬೇಕಲ್ವ, ವಿಂಗ್ ಕಮಾಂಡರ್ ಮೇಲೂ ಕೂಡ ತನಿಖೆ ಮಾಡಿ ಅಂತ ಆಗ್ರಹಿಸಿದ್ರು ಕನ್ನಡ ಪರ ಸಂಘಟನೆಗಳು. Vikas Kumar ದೂರು ಕೊಟ್ಟಿದ್ದಾರೆ. ನಾವು ಮೇಲೆಲ್ಲ ಹೇಳಿದ್ವಲ್ಲ, ಆ ರೀತಿ ಅಂಶಗಳನ್ನು ಅವರು ಕೂಡ ಉಲ್ಲೇಖ ಮಾಡಿದ್ದಾರೆ. ಅವ್ರದ್ದೇ ತಪ್ಪು, ಅವರೇ ನಮಗೆ ಹೊಡೆಯಕ್ಕೆ ಬಂದಿದ್ದು, ಅವರೇ ನನಗೆ ಹೊಡೆಯೋಕ್ಕೆ ಶುರು ಮಾಡಿದ್ದು, ಅವರೇ ತಾಕ್ಸಿರೋದು, ನಾನು ಅಡ್ಡ ಹಾಕಿ ಕೇಳಿದ್ದಷ್ಟೇ, ಆಗ ಕುತ್ತಿಗೆ ಹಿಡಿದು ಸಾಯಿಸೋಕೆ ಪ್ರಯತ್ನ ಪಟ್ಟರು, ನನಗೆ ಸಿಕ್ಕಾಪಟ್ಟೆ ಹೊಡೆದ್ರು ಅಂತ ದೂರು ಕೊಟ್ಟಿದ್ದಾರೆ. ಪರಿಣಾಮ ವಿಂಗ್ ಕಮಾಂಡರ್ ವಿರುದ್ಧ B N S one nought nine ಕೊಲೆ ಯತ್ನ, ಸ್ವಯಂ ಪ್ರೇರಿತ ದಾಳಿ ಸೇರಿದಂತೆ ಅನೇಕ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಎಫ್ಐಆರ್ನಲ್ಲಿ ವಿಂಗ್ ಕಮಾಂಡರ್ ಹೆಸರಿಲ್ಲ ಅಂತ ಹೇಳಲಾಗ್ತಿದೆ. ಅತ್ತ Vikas Kumar ವಿರುದ್ಧ ಕೂಡ one one five two section ಅಡಿ ಗಾಯ ಉಂಟು ಮಾಡಿರೋದು, ಒನ್ ಒನ್ ಸಿಕ್ಸ್ ಹೆಚ್ ಅಡಿ ಮಾರಣಾಂತಿಕ ಗಾಯ ಸೇರಿದಂತೆ ಅನೇಕ ಕೇಸ್ ದಾಖಲಾಗಿದೆ. ಜೊತೆಗೆ ಸ್ನೇಹಿತರೆ, ಇನ್ನೊಂದು ವಿಚಾರ, ಮಿಲಿಟರಿಯವರು, ಏರ್ಫೋರ್ಸ್ನವರು, ನೇವಿಯವರು ಅಂದರೆ ಸೇನೆಗೆ ಸಂಬಂಧಪಟ್ಟವರಿಗೆ ಸಂಬಂಧಪಟ್ಟಂಥ ಕೇಸಸ್ ಇದ್ದಾಗ ಪೊಲೀಸರು ತನಿಖೆ ಮಾಡ್ಬೋದಾ ಅಥವಾ ಅವರೇ ಕೋರ್ಟ್ ಮಾರ್ಷಲ್ ಅದನ್ನೇ ಮಾಡಬೇಕಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ನಡೀತಾ ಇರುತ್ತೆ. Indian air force act nineteen ಫಿಫ್ಟಿಯಲ್ಲಿ ಏನು ಹೇಳಿದೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ ಕೂಡ ಇಲ್ಲಿ ನೋಡಬೇಕಾಗತ್ತೆ. ಸಾಮಾನ್ಯವಾಗಿ ಅಧಿಕಾರಿ ಕರ್ತವ್ಯದಲ್ಲಿದ್ದಾಗ ನಡೆಸುವಂತಹ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಪ್ರಕರಣಗಳಿದ್ದಾಗ ಅಥವಾ ಅಪರಾಧಗಳಿದ್ದಾಗ ಅದನ್ನು ಕೋರ್ಟ್ ಮಾರ್ಷಲ್ನಲ್ಲೇ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಇದು ಪಬ್ಲಿಕ್ ಡೊಮೇನಲ್ಲಿದ್ದಾಗ ಅಥವಾ ಖಾಸಗಿ ಜೀವನದಲ್ಲಿದ್ದಾಗ ಇತರ ಖಾಸಗಿ ವ್ಯಕ್ತಿಗಳೊಂದಿಗೆ ಸ ಬೇರೆ ಸಿವಿಲಿಯನ್ ನಾಗರಿಕರೊಂದಿಗೆ ಆಗಿರೋ ಸಂಘರ್ಷದ ಕಾರಣದಿಂದಾಗಿ ನಮ್ಮ ರಾಜ್ಯದ ಪೊಲೀಸರಿಗೂ ಕೂಡ ಎಫ್ ಐ ಆರ್ ಹಾಕಲಿಕ್ಕೆ ಅಧಿಕಾರ ಇದೆ. ಈ ಕೇಸ್ನಲ್ಲಿ ಅವರು ಎಫ್ ಐ ಆರ್ ಹಾಕಿದ್ದಾರೆ. ಹಾಗೂ ಇದು ಪೊಲೀಸರೇ ತನಿಖೆ ಮಾಡಿ ಉಳಿದೆಲ್ಲ ಪ್ರಕರಣಗಳಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೋ ಹಾಗೆ ಹ್ಯಾಂಡಲ್ ಮಾಡೋ ಸಾಧ್ಯತೆ ಕೂಡ ಇದೆ. ಯಾಕಂದರೆ ಇಲ್ಲಿ ಅಧಿಕಾರಿ ಡ್ಯೂಟಿಯಲ್ಲಿರಲಿಲ್ಲ, ಡ್ಯೂಟಿಗೆ ಸಂಬಂಧಪಟ್ಟಂತೆ ಚಟುವಟಿಕೆ ನಡೆಸುವಾಗ ಆಗಿರುವ ಅಪರಾಧ ಕೂಡ ಅಲ್ಲ ಇದು, ಇತರ ನಾಗರಿಕರೊಂದಿಗೆ ಆತ ಖಾಸಗಿ ಜೀವನದಲ್ಲಿದ್ದಾಗ ಆಗಿರುವಂಥ ಒಂದು ಘಟನೆ ಆಗಿರೋದ್ರಿಂದ. ಸೊ ಹೆಚ್ಚಿನ ಸಾಧ್ಯತೆ ಪೊಲೀಸರೇ ಬೇರೆಲ್ಲ ಕ್ರೈಮ್ ಪ್ರಕರಣಗಳನ್ನು ಹೇಗೆ ಅವರು ತನಿಖೆ ನಡೆಸ್ತಾರೋ ಹಾಗೆ ಅದನ್ನು ತನಿಖೆ ನಡೆಸೋ ಸಾಧ್ಯತೆ ಇದೆ. ಬಟ್ ಏನಾದ್ರು ಚೇಂಜಸ್ ಇದ್ದರೆ ನಾವು ನಿಮಗೆ ಅದನ್ನು ರಿಪೋರ್ಟ್ ಮಾಡೋ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. Thank you so much. ಕಡೆದಾಗಿ ಒಂದೇ ಒಂದು ಮನವಿ, ಇಂತಹ ವೈಯಕ್ತಿಕ ವಿಚಾರಗಳನ್ನು ತಮ್ಮ ಪಿತ್ತ ನೆತ್ತಿಗೇರಿ ತಮ್ಮ ಟೆಂಪ್ರೇಚರ್ ಜಾಸ್ತಿಯಾಗಿ ನಾವು ಮಾಡೋ ಬಿಹೇವಿಯರನ್ನು ರಾಜ್ಯ ರಾಜ್ಯಗಳ ನಡುವೆ, ಭಾಷೆ ಭಾಷೆಗಳ ನಡುವೆ ಸಂಘರ್ಷ ಉಂಟಾಗೋ ರೀತಿಯಲ್ಲಿ ಅದನ್ನು ಟ್ವಿಸ್ಟ್ ಮಾಡೋದು, ದೇಶದ ಐಕ್ಯತೆಗೆ ಭಂಗ ತರೋದು ಅಂಥ ಕೃತ್ಯಗಳನ್ನು ಯಾರೂ ಮಾಡಬೇಡಿ ಅನ್ನೋದು ಎಲ್ಲರಲ್ಲೂ ನಮ್ಮ ಮನವಿ. ಅದು ನಮ್ಮ ದೇಶದ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಿರೋ ಅಧಿಕಾರಿಗಳಿಂದ ಅಂತೂ ಯಾವ ಕಾರಣಕ್ಕೂ ಎಕ್ಸ್ಪೆಕ್ಟೆಡ್ ಅಲ್ಲ, ಅವರು ಅದನ್ನು ಮಾಡಲೇಬಾರದು. ಜೊತೆಗೆ ಜನಸಾಮಾನ್ಯರು ಕೂಡ, ನಾಗರಿಕರು ಕೂಡ, ನಮಗೂ ಕೂಡ ಜವಾಬ್ದಾರಿ ಇರುತ್ತೆ, ನಾವು ಜವಾಬ್ದಾರಿಯಿಂದ ವರ್ತಿಸೋಣ. ಈ ಪ್ರಕರಣದಲ್ಲೂ ಕೂಡ ಅಷ್ಟೇ, ಒಂದು ಗಲಾಟೆ ರೋಡ್ ಸೈಡ್ನಲ್ಲಿ ಆಗಿರೋ ಹೊಡೆದಾಟ, ಅದರಲ್ಲಿ ಏನಾಗಿದೆ, ಯಾರು ತಪ್ಪು, ಏನು ಪನಿಷ್ಮೆಂಟ್ ಆಗಬೇಕು, ಅದರ ತನಿಖೆ ಆಗಿ ಅದಕ್ಕೆ ಸಂಬಂಧಪಟ್ಟಂತೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಅದು ಕಾಲ್ ಸೆಂಟರ್ ಬಾಯ್ ಆಗಿರ್ಬೋದು ಅಥವಾ ವಿಂಗ್ ಕಮಾಂಡರ್ ಆಗಿರ್ಬೋದು, ಅದು ಬೆಳಕಿಗೆ ಬರಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಆದರೆ ಇದನ್ನು ಬೇರೆ ಥರ ರಾಷ್ಟ್ರದ ಐಕ್ಯತೆಗೆ ಭಂಗ ತರೋ ರೀತಿಯಲ್ಲಿ ಟ್ವಿಸ್ಟ್ ಕೊಡೋ ಪ್ರಯತ್ನ ಬೇಡ ಅನ್ನೋದು ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.